ಎಲ್ಲರಿಗೂ ನಮಸ್ತೆ, welcome to the session. Friends, ಇವತ್ತಿನ ಈ ಒಂದು ಸೆಷನ್ನಲ್ಲಿ ನಾವು ಮನೋವಿಜ್ಞಾನ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಹಳೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರುವಂಥ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಸೋಪಾದಿತ ಅನುಬಂಧದಲ್ಲಿ ನಾಯಿಗೆ ಆಹಾರವನ್ನು ನೀಡಿದ ತಕ್ಷಣ ಜೊಲ್ಲನ್ನು ಸುರಿಸುತ್ತಿದೆ. ಇಲ್ಲಿ ಆಹಾರ ಎಂಬುದು ಏನು? ಸಹಜ ಉದ್ದೀಪನಾನ, ಅಸಹಜ ಉದ್ದೀಪನಾನ, ಸಹಜ ಅನುಕ್ರಿಯೆನ, ಅಸಹಜ ಅನುಕ್ರಿಯೆನ? ಇಲ್ಲಿ ಆಹಾರ ಎಂಬುದು ಅಸಹಜ ಉದ್ದೀಪನ ಆಗುತ್ತೆ. ನಾಯಿಗೆ ಆಹಾರವನ್ನ ನೀಡಿದ ತಕ್ಷಣ ಅದು ಜೊಲ್ಲನ್ನ ಸುರಿಸ್ತಾ ಇದೆ. ಆಹಾರವನ್ನ ಕೊಡೋದಕ್ಕೂ ಮೊದಲು ಅಲ್ಲ, ಆಹಾರವನ್ನ ಕೊಟ್ಟಿದ ತಕ್ಷಣ ಜೊಲ್ಲನ್ನ ಸುರಿಸ್ತಾ ಇದೆ ಅಂದ್ರೆ ಅದು ಅಸಹಜ ಉದ್ದೀಪನ ಆಗುತ್ತೆ. ಎರಡನೇ ಪ್ರಶ್ನೆ, ಒಂದು ನಿರ್ದಿಷ್ಟ ಪ್ರಮಾಣದ ನೀರು ಉದ್ದನೆಯ ಪಾತ್ರೆಯಲ್ಲಿದ್ದಾಗ ಹೆಚ್ಚಿರುತ್ತದೆ, ಅಗಲವಾದ ಪಾತ್ರೆಯಲ್ಲಿದ್ದಾಗ ಕಡಿಮೆ ಇರುತ್ತದೆ ಎಂದು ಮಗು ಭಾವಿಸುತ್ತದೆ. ಇದು ಪಿಯಾಜೆಯವರ ಪ್ರಕಾರ ಮಗು ಈ ಹಂತಕ್ಕೆ ಸೇರಿದೆ. ಸಂವೇದನಾ ಗತಿ ಹಂತನ, ಕಾರ್ಯಪೂರ್ವ ಹಂತನ, ಮೂರ್ತ ಕಾರ್ಯಗಳ ಹಂತನ, ಔಪಚಾರಿಕ ಕಾರ್ಯಗಳ ಹಂತನ. ಈ ಸಂವೇದನಾ ಗತಿ ಹಂತ ಜೀರೋದಿಂದ ಎರಡು ವರ್ಷದ ತನಕ ಇರುತ್ತೆ. ಕಾರ್ಯಪೂರ್ವ ಹಂತ ಎರಡರಿಂದ ಏಳು ವರ್ಷದ ತನಕ, ಮೂರ್ತ ಕಾರ್ಯಗಳ ಹಂತ ಏಳರಿಂದ ಹನ್ನೊಂದು ವರ್ಷದ ತನಕ, ಔಪಚಾರಿಕ ಕಾರ್ಯಗಳ ಹಂತ ಹನ್ನೊಂದು ವರ್ಷ ಮೇಲ್ಪಟ್ಟಿರುತ್ತದೆ. ಫ್ರೆಂಡ್ಸ್, ಇವುಗಳನ್ನು ಆರ್ಡರ್ಲಿ ನಿಮಗೆ ನೆನಪಿಟ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಒಂದು ಟ್ರಿಕ್ ಹೇಳ್ತೀನಿ. ಮೊದಲೇ ಅಕ್ಷರ ತಗೊಂಡು ನೀವು ಟ್ರಿಕ್ ಮಾಡ್ಕೊಳ್ಳಿ. ಸ ಕ ಮು ಔ, ಸ ಕ ಮು ಔ. ಹಾಗಾದರೆ ಯಾವ ಹಂತದಲ್ಲಿ ಈ ಒಂದು ಭಾವನೆಯನ್ನು ಹೊಂದಿರುತ್ತೆ ಅಂದರೆ ಕಾರ್ಯಪೂರ್ವ ಹಂತ. ಈ ಒಂದು ಕಾರ್ಯಪೂರ್ವ ಹಂತದಲ್ಲಿ ಮಗು ಸ್ಥಾಯಿತ್ವ ಪರಿಕಲ್ಪನೆಯನ್ನು ಹೊಂದುತ್ತೆ. ಈ ಒಂದು ಪ್ರಶ್ನೆ ಸ್ಥಾಯಿತ್ವದ ಪರಿಕಲ್ಪನೆ ಮೇಲಿರೋದ್ರಿಂದ ಇದು ಕಾರ್ಯಪೂರ್ವ ಹಂತ ಆಗುತ್ತೆ. ಅಂದರೆ ಮಗು ಉದ್ದನೆಯ ಪಾತ್ರೆಯಲ್ಲಿ ನೀರನ್ನು ಹಾಕಿದಾಗ ಹೆಚ್ಚಿರುತ್ತೆ, ಅದೇ ನೀರನ್ನು ಅಗಲವಾದ ಪಾತ್ರೆಯಲ್ಲಿ ಹಾಕಿದಾಗ ಕಡಿಮೆ ಇರುತ್ತದೆ ಅಂತ ಭಾವನೆ ಹೊಂದಿರುವುದು ಈ ಎರಡು ವರ್ಷದಿಂದ ಏಳು ವರ್ಷದ ಒಳಗಿರುವ ಒಳಗಿರುವಂತಹ ಮಗು. ಸೊ ಆದ ಕಾರಣ ಇದಕ್ಕೆ ಆನ್ಸರ್ ಕಾರ್ಯಪೂರ್ವ ಹಂತ. ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಮಕ್ಕಳ ಶಾರೀರಿಕ ಅವಶ್ಯಕತೆಗೆ ಬೇಕಾಗಿರುವುದು? ಆಪ್ಷನ್ಸ್: ಗೌರವ, ಸ್ವತಂತ್ರ, ಸ್ವೀಕಾರ, ಪೌಷ್ಟಿಕ ಆಹಾರ. ಶಾರೀರಿಕ ಅಥವಾ ದೈಹಿಕ ಅಂತ ಬಂದರೆ ಅದು ಪೌಷ್ಟಿಕ ಆಹಾರ. ಆನ್ಸರ್ ಪೌಷ್ಟಿಕ ಆಹಾರ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ತಾರುಣ್ಯಾವಸ್ಥೆಯ ಲಕ್ಷಣ ಅಲ್ಲ? ತಾರುಣ್ಯಾವಸ್ಥೆ ಹದಿಮೂರರಿಂದ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ಅಥವಾ ಹದಿನಾಲ್ಕರಿಂದ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ತಾರುಣ್ಯಾವಸ್ಥೆಯ ಹಂತದಲ್ಲಿರ್ತಾರೆ. ಈ ಒಂದು ತಾರುಣ್ಯಾವಸ್ಥೆಯ ಲಕ್ಷಣ ಯಾವುದಲ್ಲ ಅಂತ ಕೇಳ್ತಿದ್ದಾರೆ. ಆಪ್ಷನ್ಸ್: ದೈಹಿಕ ಬದಲಾವಣೆಗಳಿಗೆ ಹೊಂದಾಣಿಕೆ ಆಗಲು ಕಷ್ಟಪಡುವುದು, ಸ್ವಪ್ರಜ್ಞೆ ಹೆಚ್ಚುವುದು, ಸಮಾಜದ ಬೇಡಿಕೆಗಳಿಗೆ ಸುಲಭವಾಗಿ ಹೊಂದಾಣಿಕೆಯಾಗುವುದು, ಮಕ್ಕಳ ಸ ಮತ್ತು ಸಮ ವಯಸ್ಕರ ಪಾತ್ರಗಳ ನಡುವೆ ಸಿಕ್ಕಿಕೊಳ್ಳುವುದು. ಇವರು ಸಮಾಜದ ಬೇಡಿಕೆಗಳಿಗೆ ಸುಲಭವಾಗಿ ಹೊಂದಾಣಿಕೆಯಾಗಲ್ಲ. ಇಲ್ಲಿ ಹೊಂದಾಣಿಕೆ ಅಂತ ಕೇಳ್ತಿದ್ದಾರೆ. ಸೊ ಇದೇ ತಾರುಣ್ಯಾವಸ್ಥೆಯ ಲಕ್ಷಣ ಅಲ್ಲ.
ಪ್ರಶ್ನೆ ಐದು, ಕಾಲಮ್ ಎ ಅನ್ನ ಕಾಲಮ್ ಬಿಗೆ ಹೊಂದಿಸುವುದು. ಈ ಕಾಲಮ್ ಎಲ್ಲಿ ಏನೇನು ಕೊಟ್ಟಿದ್ದಾರೆ ಅಂದರೆ ಸೂಕ್ಷ್ಮ ಮತ್ತು ಕೋಪ, ದೇಹದ ಮೇಲೆ ಕೂದಲುಗಳ ಬೆಳವಣಿಗೆ, ಕಲ್ಪನಾಶಕ್ತಿಯ ಬೆಳವಣಿಗೆ, ಮಾನವೀಯತೆ. ಈ ಸೂಕ್ಷ್ಮ ಮತ್ತು ಕೋಪ ಇವುಗಳ ಜೊತೆ ಅಸೂಯೆ, ಪ್ರೀತಿ ಇವುಗಳೆಲ್ಲ ಕಂಡುಬರೋದು ಭಾವನಾತ್ಮಕ ವಿಕಾಸದಲ್ಲಿ. ಹಾಗೆ ದೇಹದ ಮೇಲೆ ಕೂದಲುಗಳು ಬೆಳವಣಿಗೆ ಆಗ್ತಾ ಇದೆ ಅಂದರೆ ಇದು ಶಾರೀರಿಕವಾಗಿ ಮತ್ತು ದೈಹಿಕವಾಗಿ ಇವುಗಳಿಗೆ ಸಂಬಂಧಪಟ್ಟಿರೋದ್ರಿಂದ ಭೌತಿಕ ವಿಕಾಸ ಆಗುತ್ತೆ. ಹಾಗೆ ಕಲ್ಪನಾ ಶಕ್ತಿಯ ಬೆಳವಣಿಗೆ ಇದು ಭೌತಿಕತೆಗೆ ಸಂಬಂಧಪಟ್ಟಿರೋದ್ರಿಂದ ಜ್ಞಾನಾತ್ಮಕ ವಿಕಾಸ, ಮಾನವೀಯತೆ ಇದು ನೈತಿಕ ವಿಕಾಸ ಆಗುತ್ತೆ. ಹಾಗಾದ್ರೆ ಯಾವ ಆಪ್ಷನ್ ಕರೆಕ್ಟ್ ಅಂದ್ರೆ ಥರ್ಡ್ ಆಪ್ಷನ್ is correct. ಸೂಕ್ಷ್ಮ ಮತ್ತು ಕೋಪ ಭಾವನಾತ್ಮಕ ವಿಕಾಸ, ದೇಹದ ಮೇಲೆ ಕೂದಲುಗಳ ಬೆಳವಣಿಗೆ ಭೌತಿಕ ವಿಕಾಸ, ಕಲ್ಪನಾಶಕ್ತಿಯ ಬೆಳವಣಿಗೆ ಜ್ಞಾನಾತ್ಮಕ ವಿಕಾಸ, ಮಾನವೀಯತೆ ನೈತಿಕ ವಿಕಾಸ. ಪ್ರಶ್ನೆ ಆರು, ತಾರುಣ್ಯಾವಸ್ಥೆಯಲ್ಲಿ ಉಂಟಾಗುವ ಸಾಮಾಜಿಕ ಬದಲಾವಣೆ ಯಾವುದು? ಮಗು ಈ ಒಂದು ತಾರುಣ್ಯಾವಸ್ಥೆಯಲ್ಲಿ ಯಾವ ರೀತಿಯಾಗಿ ಸಮಾಜದಲ್ಲಿ ಬದಲಾವಣೆ ಆಗುತ್ತೆ ಅಂತ ಕ್ವಶನ್. ಸಮವಯಸ್ಕರ ಪ್ರಭಾವ ಕಡಿಮೆಯಾಗುವುದು, ಸಾಮಾಜಿಕ ಚಟುವಟಿಕೆಗಳು ಗರಿಷ್ಠ ಮಟ್ಟವನ್ನು ತಲುಪುವುದು, ಸಮಾನ ಲಿಂಗ ವ್ಯಕ್ತಿಗಳೊಂದಿಗೆ ಮಾತ್ರ ಸ್ನೇಹವನ್ನು ಬಯಸುವುದು, ನಾಯಕನ ಆರಾಧನೆಯನ್ನ ಬೆಳೆಸಿಕೊಳ್ಳುವುದು. ಇದರಲ್ಲಿ ಯಾವ ಆಪ್ಷನ್ಸ್ ಕರೆಕ್ಟ್ ಅಂತ ಕೇಳ್ತಿದ್ದಾರೆ. ಇಲ್ಲಿ ಈ ಒಂದು ಹಂತದಲ್ಲಿ ನಾಯಕನ ಆರಾಧನೆ ಬೆಳೆಸ್ಕೊಳ್ತಾವೆ ತಾರುಣ್ಯಾವಸ್ಥೆಯಲ್ಲಿ. ಹಾಗೆ ಈ ಒಂದು ಹಂತದಲ್ಲಿ ಸಾಮಾಜಿಕ ಚಟುವಟಿಕೆಗಳು ಕೂಡ ಗರಿಷ್ಠ ಮಟ್ಟವನ್ನು ತಲುಪುತ್ತದೆ. ಆದರೆ ಸಮವಯಸ್ಕರ ಪ್ರಭಾವ ಈ ತಾರುಣ್ಯಾವಸ್ಥೆಯಲ್ಲಿ ಕಡಿಮೆ ಆಗೋದಿಲ್ಲ. ಹಾಗೆ ಸಮಾನ ಲಿಂಗ ವ್ಯಕ್ತಿಗಳೊಂದಿಗೆ ಮಾತ್ರ ಸ್ನೇಹವನ್ನ ಬಯಸ್ತಾವೆ ಅಂತ ಕೇಳಿದ್ದಾರೆ. ಇದು ಕೂಡ wrong. So answer is B ಮತ್ತು ಡಿ. ಥಾರ್ನ್ಡೈಕ್ ರವರ ಪ್ರಕಾರ ಮಗು ಬಹುಮಾನವನ್ನ ಪಡೆದು ಉತ್ಸಾಹದಿಂದ ಕಲಿಯಲು ಪ್ರೇರೇಪಣೆಗೊಳ್ಳುವುದು. ಇದು ಸಿದ್ಧತಾ ನಿಯಮದಲ್ಲಿ ಕಂಡುಬರುತ್ತಾ, ಪರಿಣಾಮ ನಿಯಮದಲ್ಲಿ ಕಂಡುಬರುತ್ತಾ, ಉಪಯೋಗಿಸುವ ನಿಯಮದಲ್ಲಿ ಕಂಡುಬರುತ್ತಾ ಅಥವಾ ಉಪಯೋಗಿಸದ ನಿಯಮದಲ್ಲಿ ಕಂಡುಬರುತ್ತಾ? ಅಂದ್ರೆ ಮಗು ಯಾವಾಗ ಕಲಿಯಲು ಪ್ರಾರಂಭ ಮಾಡ್ತಾ ಇದೆ ಅಂದ್ರೆ ಬಹುಮಾನವನ್ನ ಪಡೆದ ನಂತರ. ಅಂದ್ರೆ ಇದು ಬಾಹ್ಯ ಅಭಿಪ್ರೇರಣೆಗೆ ಒಳಪಟ್ಟು ಕಲಿಯಲು ಪ್ರಾರಂಭ ಮಾಡ್ತಾ ಇದೆ. ಅಂದ್ರೆ ಇದು ಪರಿಣಾಮ ನಿಯಮದಲ್ಲಿ ಬರುತ್ತೆ, ಥಾರ್ನ್ಡೈಕ್ ರವರ ಪರಿಣಾಮ ನಿಯಮದಲ್ಲಿ. ಮತ್ತೊಂದು ಎಕ್ಸಾಂಪಲ್ ಅನ್ನ ಕೊಡ್ಬೇಕಂದ್ರೆ ಈಗ ಟೀಚರ್ ಆದವರು ಮಗುವಿಗೆ ವಾವ್, ಗುಡ್ ಅಪ್ರಿಶಿಯೇಟ್ ಮಾಡೋದ್ರ ಮೂಲಕ ಕೂಡ ಕಲಿಕೆಯಲ್ಲಿ ತೊಡಗುವಂತೆ ಮಾಡ್ಬೋದು. ಇದು ಕೂಡ ಬಾಹ್ಯ ಅಭಿಪ್ರೇರಣೆಯಲ್ಲಿ ಬರುತ್ತೆ, ಪರಿಣಾಮ ನಿಯಮ ಆಗುತ್ತೆ. ವ್ಯಕ್ತಿಗಳ ನಡುವೆ ವ್ಯತ್ಯಾಸಗಳಿಗೆ ಕಾರಣವಾಗುವ ಅಂಶಗಳು. ಈಗ ವ್ಯಕ್ತಿಯಿಂದ ಮತ್ತೊಂದು ವ್ಯಕ್ತಿಗೆ ಹಲವಾರು ವ್ಯತ್ಯಾಸಗಳನ್ನ ಕಾಣ್ತೀವಿ, ವ್ಯಕ್ತಿ ವ್ಯಕ್ತಿ ಭಿನ್ನತೆಗಳು ಇರ್ತವೆ. ಅದು ಶಾರೀರಿಕವಾಗಿಯೂ ಆಗಿರ್ಬೋದು, ಮಾನಸಿಕವಾಗಿಯೂ ಆಗಿರ್ಬೋದು. ಇದಕ್ಕೆ ಕಾರಣವಾದ ಅಂಶಗಳು ಯಾವುವು ಅಂತ ಫಸ್ಟ್ ಆಪ್ಷನ್ ಅನುವಂಶತೆ ಮತ್ತು ಕುಟುಂಬನ, ಪರಿಸರ ಮತ್ತು ಕುಟುಂಬನ, ಅನುವಂಶತೆ ಮತ್ತು ಪರಿಸರನ ಅಥವಾ ಪರಿಸರ ಮತ್ತು ಶಾಲೆನ ಅಂತ ಕೇಳಿದ್ರೆ ಥರ್ಡ್ ಆಪ್ಷನ್ is correct. ಅನುವಂಶತೆ ಮತ್ತು ಪರಿಸರ ಇವೆರಡೂ ಕೂಡ ವ್ಯಕ್ತಿ ಭಿನ್ನತೆಗೆ ಕಾರಣ ಆಗಿರ್ತವೆ. ಈ ಕೆಳಗಿನ ಯಾವ ಅಂಶ ವೈಯಕ್ತಿಕ ಭಿನ್ನತೆಗಳ ಮನೋವೈಜ್ಞಾನಿಕ ಆಯಾಮಕ್ಕೆ ಸೇರಿದೆ?
ಬುದ್ಧಿಶಕ್ತಿ, ದೈಹಿಕ ವಯಸ್ಸು, ಆರೋಗ್ಯ ಸ್ಥಿತಿ, ದೇಹದಾರ್ಢ್ಯತೆ. ಮನೋವೈಜ್ಞಾನಿಕ ಅಂತ ಬಂದರೆ ಇದು ಬುದ್ಧಿಶಕ್ತಿ. ದೈಹಿಕ ವಯಸ್ಸು, ದೇಹದಾರ್ಢ್ಯತೆ, ಆರೋಗ್ಯ ಸ್ಥಿತಿ ಈ ಮೂರು ಆಪ್ಷನ್ಸ್ಗಳು ಶಾರೀರಿಕತೆಗೆ ಅಥವಾ ದೈಹಿಕತೆಗೆ ಸಂಬಂಧ ಪಡುವಂತಹವುಗಳಾಗಿರೋದ್ರಿಂದ ಬುದ್ಧಿಶಕ್ತಿ is correct. ವೈಯಕ್ತಿಕ ಭಿನ್ನತೆಯ ಸಮಸ್ಯೆಗಳನ್ನು ಪರಿಹರಿಸಲು ಶಿಕ್ಷಕರಿಗೆ ಸಹಾಯಕವಾಗುವ ಸೂಕ್ತವಾದ ತಂತ್ರಗಳು: ಸಾಮರ್ಥ್ಯಾಧಾರಿತ ಗುಂಪುಗಳನ್ನು ರಚನೆ ಮಾಡುವುದು, ತರಗತಿಯ ಗಾತ್ರವನ್ನು ಕಡಿಮೆ ಮಾಡುವುದು, ನಮ್ಯತೆ ಇಲ್ಲದ ಪಠ್ಯಕ್ರಮವನ್ನು ರಚಿಸುವುದು, ವೈಯಕ್ತಿಕ ಬೋಧನೆಯನ್ನು ಮಾಡೋದು. ಇಲ್ಲಿ ನಮ್ಯತೆಯ ನಮ್ಯತೆ ಇಲ್ಲದ ಪಠ್ಯಕ್ರಮವನ್ನು ಬಿಟ್ಟರೆ ಉಳಿದೆಲ್ಲವೂ ಕೂಡ ಸೂಕ್ತವಾದ ತಂತ್ರಗಳಾಗಿವೆ. ಅಂದರೆ ವೈಯಕ್ತಿಕ ಭಿನ್ನತೆಯನ್ನು ಹೊಂದಿರುವಂತಹ ಮಕ್ಕಳಿಗೆ ಕೆಲವೊಂದು ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳನ್ನು ಪರಿಹರಿಸಲು ಈ ಮೂರು ಕೂಡ ಸೂಕ್ತವಾದ ತಂತ್ರಗಳಾಗಿವೆ. ತನ್ನ ಸ್ನೇಹಿತನಿಂದ ಹೊಡೆಸಿಕೊಂಡ ಒಬ್ಬ ಹುಡುಗ ಮನೆಗೆ ಹಿಂದಿರುಗಿ ತನ್ನ ತಮ್ಮನನ್ನ ಹೊಡೆಯುತ್ತಾನೆ. ಇಲ್ಲಿ ಹುಡುಗ ಬಳಸಿದ ರಕ್ಷಣಾ ತಂತ್ರ: ಪ್ರತಿಗಮನ, ತರ್ಕಸಮ್ಮತವಾಗುವಿಕೆ, ಸ್ಥಾನಪಲ್ಲಟ, ಪ್ರಕ್ಷೇಪಣೆ. ಆನ್ಸರ್ ಸ್ಥಾನಪಲ್ಲಟ. ಈ ಒಂದು ರಕ್ಷಣಾ ತಂತ್ರ ಸ್ಥಾನಪಲ್ಲಟದಲ್ಲಿ ಬರುತ್ತೆ. ಅಂದ್ರೆ ಈಗ ಹುಡುಗ ಯಾರಿಂದಲೋ ಹೊಡೆಸ್ಕೊಂಡಿರ್ತಾನೆ, ಆ ಹುಡುಗ ಅವನಿಗೆ ತಿರುಗೇಟು ಕೊಡಕ್ಕಾಗದೆ ಮತ್ತೊಬ್ಬ ಹುಡುಗನಿಗೆ ಹೊಡೆದು ತನ್ನ ಮನಸ್ಸನ್ನ ಸಂತೃಪ್ತಿ ಪಡಿಸ್ಕೊಳ್ಳೋದು. ಅಂದ್ರೆ ಪ್ರಬಲವಾದ ವ್ಯಕ್ತಿಯ ಜೊತೆ ಹೋರಾಡುವ ಬದಲು ತನಗಿಂತ ಯಾರು ವೀಕ್ ಇರ್ತಾರೋ, ದುರ್ಬಲರಾಗಿರ್ತಾರೋ ಅವನಿಗೆ ಹೊಡೆದು ತನ್ನ ಮನಸ್ಸನ್ನ ಸಂತೃಪ್ತ ಪಡಿಸ್ಕೊಳ್ಳೋದು. ಈ ಒಂದು ರಕ್ಷಣಾ ತಂತ್ರ ಯಾವ್ದಾಗಿರುತ್ತೆ ಅಂದ್ರೆ ಸ್ಥಾನ ಪಲ್ಲಟ. ಚಿಕ್ಕ ಚಿಕ್ಕ ವಾಕ್ಯಗಳ ಬಳಕೆಯನ್ನ ಪ್ರಾರಂಭಿಸುವ ಮಗು ಭಾಷೆಯ ಮೂಲಕ ಪರಿಸರವನ್ನ ಅನ್ವೇಷಿಸುವ ಮತ್ತು ನಿಯಂತ್ರಿಸುವುದನ್ನ ಕಲಿಯುವುದು ಈ ಹಂತದಲ್ಲಿ. ಪ್ರಸವ ಪೂರ್ವ ಹಂತನ, ತಾರುಣ್ಯಾವಸ್ಥೆನ, ಪೂರ್ವ ಬಾಲ್ಯಾವಸ್ಥೆನ, ಉತ್ತರ ಬಾಲ್ಯಾವಸ್ಥೆನ. ಇಲ್ಲಿ ಪರಿಸರವನ್ನ ಅನ್ವೇಷಿಸುವ ಮತ್ತು ನಿಯಂತ್ರಿಸುವ ಅಂತ ಕೇಳ್ತಿದ್ದಾರೆ. ಇದೇ ಕೀವರ್ಡ್. ಆನ್ಸರ್ ಪೂರ್ವ ಬಾಲ್ಯಾವಸ್ಥೆ. ಈ ಪರಿಸರವನ್ನ ಅನ್ವೇಷಿಸುವುದು ಮತ್ತು ನಿಯಂತ್ರಿಸುವುದು ಎಲ್ಲಿ, ಯಾವ ಹಂತದಲ್ಲಿ ಕಲಿಯುತ್ತೆ ಅಂದ್ರೆ ಪೂರ್ವ ಬಾಲ್ಯಾವಸ್ಥೆಯಲ್ಲಿ. ಎಂಟು ವರ್ಷದ ಮಗು ಹತ್ತು ವರ್ಷದ ಮಗು ಸಾಮಾನ್ಯವಾಗಿ ಮಾಡುವ ಕೆಲಸಗಳನ್ನ ಮಾಡ್ತಾ ಇದೆ. ಹಾಗಾದ್ರೆ ಇವನ I Q ಎಷ್ಟು? ಎಂಬತ್ತು, ಒಂದು ನೂರ ಇಪ್ಪತ್ತೈದು, ಒಂದು ನೂರು, ಒಂದು ನೂರ ಹದಿನೈದು. ಫ್ರೆಂಡ್ಸ್, ಆ ಹುಡುಗನ ವಯಸ್ಸು ಎಷ್ಟಂದ್ರೆ ಎಂಟು ವರ್ಷ. ಈ ಎಂಟು ವರ್ಷದ ಹುಡುಗ ಹತ್ತು ವರ್ಷದ ಹುಡುಗ ಮಾಡುವಂತಹ ಕೆಲಸಗಳನ್ನ ಮಾಡ್ತಾ ಇದೆ. ಹಾಗಾದ್ರೆ ಇದು ಮಾನಸಿಕ ವಯಸ್ಸಾಗುತ್ತೆ. ಹತ್ತು ವರ್ಷ ಮಾನಸಿಕ ವಯಸ್ಸು, ಎಂಟು ವರ್ಷ ದೈಹಿಕ ವಯಸ್ಸು. ಈಗ I Q ಅನ್ನ ಕಂಡುಹಿಡಿಬಹುದು. I Q is equal to ಮಾನಸಿಕ ವಯಸ್ಸು ದೈಹಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು ಹಂಡ್ರೆಡ್. ಈ ಒಂದು ಫಾರ್ಮುಲಾವನ್ನು ಉಪಯೋಗಿಸ್ಕೊಂಡು ನಾವು I Q ಅನ್ನು ಕಂಡುಹಿಡಿಬಹುದು. ಮಾನಸಿಕ ವಯಸ್ಸು ಹತ್ತಿದೆ, ದೈಹಿಕ ವಯಸ್ಸು ಎಂಟಿದೆ, ಇಂಟು ಹಂಡ್ರೆಡ್.
ನಾಲ್ಕೆರಡ್ಲೆ ಎಂಟು, ನಾಲ್ಕು ಎರಡ್ಲೆ ಎಂಟು, ಎರಡು ಉಳಿಯುತ್ತೆ, ನಾಲ್ಕೈದ್ಲೆ ಇಪ್ಪತ್ತು, ಎರಡು ಒಂದ್ಲೆ ಎರಡು, ಎರಡು ಐದ್ಲೆ ಹತ್ತು. ಈಗ ಇಪ್ಪತ್ತೈದು ಇಂಟು ಐದು ಎಷ್ಟಂದರೆ ಒಂದು ನೂರ ಇಪ್ಪತ್ತೈದು. ಇದು I Q, ಎಂಟು ವರ್ಷದ ಹುಡುಗನ ಒಂದು I Q ಆಗಿರುತ್ತೆ. ವ್ಯಕ್ತಿ ಜೀವನದ ಉದ್ದಕ್ಕೂ ಬೆಳೆಯುವ ಮತ್ತು ಬದಲಾವಣೆಗೆ ಒಳಪಡುವ ಪ್ರಕ್ರಿಯೆಯನ್ನು ಹೀಗೆಂದು ಕರೆಯಬಹುದು: ಬೆಳವಣಿಗೆ, ವಿಕಾಸ, ಪರಿಪಕ್ವತೆ, ರೂಪಾಂತರ. ಆನ್ಸರ್ ವಿಕಾಸ. ಇದು ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ, ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಎರಡನ್ನೂ ಹೊಂದಿರುತ್ತೆ. ಆದರೆ ಬೆಳವಣಿಗೆ ಕೇವಲ ಪರಿಮಾಣಾತ್ಮಕ ಬದಲಾವಣೆಯನ್ನು ಹೊಂದಿರುತ್ತೆ. ಇದು ಒಂದು ಹಂತದಲ್ಲಿ ನಿಲ್ಲುತ್ತೆ ಬೆಳವಣಿಗೆ ಅನ್ನೋದು. ಆದರೆ ವಿಕಾಸ ಎಲ್ಲಿಯೂ ಕೂಡ ಸ್ಟಾಪ್ ಆಗೋದಿಲ್ಲ, ನಿಲ್ಲೋದಿಲ್ಲ. ಇದು ಜೀವನದುದ್ದಕ್ಕೂ ನಡೆಯುವಂತಹ ಪ್ರಕ್ರಿಯೆ ಆಗಿರುತ್ತೆ. ಸೊ ಆನ್ಸರ್ is Vikas. Friends, ಇದು ಇವತ್ತಿನ ಸೆಷನ್ ಆಗಿದ್ದು, ಮುಂದಿನ ಸೆಷನ್ನಲ್ಲಿ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಪ್ರಶ್ನೆಗಳನ್ನು ತರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.